ಉಪಯೋಗಿಸ್ಕೊಂಡು ಏನಕ್ಕಪ್ಪ ಕೊಟ್ಟಿದ್ದು ನೀನು?
ಏನಕ್ಕಪ್ಪ ಕೊಟ್ಟ?
ಏನ್ ಕೇಳಿದ್ರು? ಏ ಸುಮ್ಮನಿರ್ರಿ.
ಯಾವ ಯಾವ
ಸಂಬಳ ಬರ್ತದೆ ಅವ್ರಿಗೆ, ಏನ್ರಿ ಸ್ವಲ್ಪ ಮನುಷ್ಯತ್ವ.
ಸರ್, ಒಂದ್ ನಿಮಿಷ ಸರ್. ಸರ್, ಏನಕ್ಕಪ್ಪ ಕೊಟ್ಟೆ?
ಯಾವ ಸ್ಟೇಷನ್?
ಯಾವ ಸ್ಟೇಷನ್ ಹೆಸರೇನು?
ಯಾವ ಸ್ಟೇಷನ್?
ಏನ್ ತಪ್ಪಾಯ್ತಲ್ಲ, ನಾಚಿಕೆ ಆಗಲ್ಲೇನ್ರಿ ನಿಮ್ಗೆ ಯೋಗ್ಯತೆಗೆ? ಏನು ಕೊಟ್ಟಪ್ಪ ನೀನು? ಇವ್ ಕೇಳಿಸ್ಕೊಂಡು ಇರ್ ತಗೊಳ್ರಿ, ಗಾಡಿ ನಂಬರ್ ತಗೊಳ್ರಿ. ಅದು ಕುರಿ ಗಾಡಿ ಮಾಮೂಲಿ ಕೊಡ್ಬೇಕು, ಕುರಿ ಗಾಡಿ.
ಮಾಮೂಲಿ ಕೊಡ್ಬೇಕು. ಡೈಲಿ ಬಂದ್ ಕೊಡ್ತೀರಾ? ನಿಮ್ಮನ್ ಕಾಯ್ತಾ ಇರ್ತಾರೆ. ಏಯ್, ಅವೆಲ್ಲ ಮಾಡಬಾರ್ದು.
ತಪ್ಪಾಯ್ತು, ನಾಚಿಕೆ ಆಗಲ್ಲ ಕ್ರಿಮಿನಲ್ ಕೆಲಸ ಮಾಡ್ತಾರೆ ನೀವು. ತಪ್ಪಾಯ್ತು ಅಂತಿರಲ್ಲ, ತಪ್ಪು.
ಸರ್ಕಾರಿ ಗಾಡಿ ಕೊಟ್ಟಿರೋದು ಏನಕ್ಕೆ ಅಂತ ಯೋಚನೆ ಮಾಡಿ.
ಪೇ ಕಮಿಷನ್ ಆದಮೇಲೆ NPS OPS ಆಗಬೇಕು ಅನ್ನುವಂಥ ವಿಚಾರ. ಹಾಗೆ NPS OPS ಆಗಲಿಕ್ಕೆ ಕೂಡ ಒಂದು ಆದೇಶವನ್ನು ಮಾಡಿಕೊಟ್ಟು ಇಮ್ಮಿಡಿಯೇಟ್ ಆಗಿ 3 ತಿಂಗಳಲ್ಲಿ ಒಂದು ವರದಿ ACS ನೇತೃತ್ವದಲ್ಲಿ ವರದಿ ಸಮಿತಿ ರಚನೆ ಮಾಡಿ ವರದಿಯನ್ನು ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಮಾಡಿದ್ರು. ಸೊ ಇವತ್ತಿನವರೆಗೂ ಕೂಡ ಒಂದೇ ಒಂದು ಸಭೆಗಳು ನಡೆದಿಲ್ಲ. OPS ಆಗಬೇಕು ಅನ್ನುವಂಥ ವಿಚಾರದಲ್ಲಿ ನಾವು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ ಅನ್ನೋದನ್ನು ಕೂಡ ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಎರಡನೇ ಬೇಡಿಕೆಯಾಗಿಡ್ತಾ ಇದ್ದೇವೆ. ಸೊ ಹಾಗೆ ಮೂರನೇ ಬೇಡಿಕೆಯಾಗಿ ಈ ರಾಜ್ಯದ ಸರ್ಕಾರಿ ನೌಕರರಿಗೆ ಆರೋಗ್ಯ ಯೋಜನೆ ಇಲ್ಲ. ಸೊ ಹಿಂದೆ ಜ್ಯೋತಿ ಸಂಜೀವಿನಿ ಕೆಲವೇ ಕಾಯಿಲೆಗಳಿಗಿತ್ತು. ಸಾಕಷ್ಟು ನೌಕರರು health issue, BP, sugar, heart, kidney, cancer ಅನೇಕ ಡಿಸೀಸ್ನಲ್ಲಿ ಸಾಯ್ತಾ ಇದ್ದಾರೆ. ಅವ್ರ ಕುಟುಂಬದವರು ಸಂಕಷ್ಟದಲ್ಲಿದ್ದಾರೆ. ಈ ಎಲ್ಲ ಕಾರಣಗಳಿಗಾಗಿ ಕೂಡ ಇದು ಕೂಡ ಅತ್ಯಂತ ನೌಕರರಿಗೆ ಮೂರನೇ ಪ್ರಮುಖವಾಗಿರುವಂಥ ಆರೋಗ್ಯ ಕೊಡುವಂಥ ಯೋಜನೆ ಇದು ಕೂಡ ಆಗಿದೆ.
ಸ್ನೇಹಿತರೆ, ನಮ್ಮ ಸರ್ಕಾರಿ ನೌಕರರಿಗೆ ಖುಷಿಯೋ ಖುಷಿ, ಸಂತೋಷವೋ ಸಂತೋಷ. ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ವಿಧಾನಸಭೆಯಲ್ಲಿ ಹೇಳ್ತಾರೆ, ವಾಲ್ಮೀಕಿ ಹಗರಣದಲ್ಲಿ ಈ ಅಧಿಕಾರಿಗಳದ್ದೇ ತಪ್ಪು, ಸಚಿವರದ್ದು ತಪ್ಪೇ ಇಲ್ಲ ಅಂತ ಹೇಳ್ತಾರೆ. ಮೂಡ ಹಗರಣದಲ್ಲಿ ಅಧಿಕಾರಿಗಳ ಕೈವಾಡವೂ ಇದೆ ಅಂತ ಹೇಳ್ತಾರೆ. ಇದೇ ಸರ್ಕಾರಿ ನೌಕರರಿಗೆ 7ನೇ ವೇತನದ ಆಯೋಗ ಜಾರಿಗೊಳಿಸ್ತಾ ಇದ್ದೇವೆ ಆಗಸ್ಟ್ 1ರಿಂದ ಅಂತೇಳಿ ಸಚಿವ ಸಂಪುಟದಲ್ಲಿ ನಿರ್ಣಯ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಸರ್ಕಾರಿ ನೌಕರರಿಗೆ ಕೊಡುವಂತಹ ಸಂಬಳ ಜನರದು, ಜನ ಕೊಡುವಂತಹ ಸರ್ಕಾರಿ ನೌಕರರಿಗೆ ಸಂಬಳ ಕೊಡುವಂತಹ ಹಣದಿಂದ ಅವರು ತೃಪ್ತಿಯಾಗಿ ಜೀವನ ಮಾಡ್ಬೋದು, ತನ್ನ ಕುಟುಂಬದೊಡನೆ ತೃಪ್ತಿಯಾಗಿ ಜೀವನ ಮಾಡ್ಬೋದು, ಮನೆ ಕಟ್ಕೊಳ್ಬೋದು, ಎಲ್ಲವನ್ನೂ ಮಾಡ್ಬೋದು. ಆದರೆ ಇಂತಹ ಲಂಚಕ್ಕೆ ಕೈಯೊಡ್ಕೊಂಡು, ಇಂತಹ ಭ್ರಷ್ಟಾಚಾರದಲ್ಲಿ ಮುಳುಗಿ, ಆ ಲಂಚದ ಕಕ್ಕಸಿಗೆ ಕೈ ಹಾಕಿ ಇಡೀ ಕುಟುಂಬವನ್ನು ತಿನ್ನಿಸಿ ಅವರನ್ನು ಭಾಗಿಗಳನ್ನಾಗಿ ಮಾಡ್ತಾ ಇದ್ದಾರಲ್ಲ. DK Shivakumar ಅವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿರುವಂಥದ್ದು ಅಧಿಕಾರಿಗಳದ್ದೇ ತಪ್ಪು ಅಂತೇಳಿ. ಅಂದರೆ ಅಧಿಕಾರಿಗಳು ಸಂಬಳದ ಜೊತೆಗೆ ಲಂಚವನ್ನು ತಿಂತಾ ಇದ್ದಾರೆ, ಭ್ರಷ್ಟಾಚಾರದ ತೊಡಗಿದ್ದಾರೆ ಅಂತ ಅಲ್ಲ ಅರ್ಥ. ಹಾಗಾದ್ರೆ ಇವರಿಗೆ 7ನೇ ಪೇ ಕಮಿಷನ್ ಯಾಕೆ ಬೇಕು? 7ನೇ ವೇತನದ ಆಯೋಗ ಯಾಕೆ ಬೇಕು? ಆಯೋಗದ ಶಿಫಾರಸ್ಸು ಯಾಕೆ ಜಾರಿಗೆ ಆಗಬೇಕು? ಪ್ರತಿ ವರ್ಷ 1ನೇ ಆಯೋಗ, 2ನೇ ಆಯೋಗ, 3ನೇ ಆಯೋಗ, 7 ಆಯೋಗಗಳಲ್ಲಿ ಇವರು ಭತ್ಯೆಗಳನ್ನ, ಸಂಬಳವನ್ನು ಜಾಸ್ತಿ ಮಾಡ್ಕೊಂಡು ತಿಂತಾ ಇದ್ದಾರಲ್ಲ, ಇವರು ನಾಚಿಕೆ ಆಗಲ್ವಾ ಇವರಿಗೆ?
ಒಬ್ಬ ಜವಾನನಿಂದ ಹಿಡಿದು ಒಬ್ಬ IAS ಅಧಿಕಾರಿಯವರೆಗೂ ಸಂಬಳದ ಜೊತೆಗೆ ಸಾಕಾಗ್ಲಿಲ್ಲ ಅಂತೇಳಿ ಇಷ್ಟೆಲ್ಲ ದುಡ್ಡು ಕೊಳ್ಳೆ ಹೊಡಿತಾ ಇದ್ದಾರಲ್ಲ. ನೀವು ಹೋಗಿ ಹೋಗಿ ನೀವು ಒಂದ್ ದಿವಸ ಹೋಗಿ ನೀವು ನೋಡ್ರಿ, ವಿಧಾನಸೌಧ, ವಿಕಾಸಸೌಧ, MS building ಸೇರಿದಂತೆ ಯಾವುದೇ ಇಲಾಖೆ, ಸರ್ಕಾರಿ ಇಲಾಖೆಗಳಲ್ಲಿ ಹೋಗಿ ಒಬ್ಬ ಜವಾನನಿಂದ ಹಿಡಿದು ಲಿಫ್ಟ್ ಆಪರೇಟರ್ ಇಂದ ಹಿಡಿದು ಒಬ್ಬ IAS ಅಧಿಕಾರಿಯವರೆಗೂ ಲಂಚ ಇಲ್ಲದೆ ಯಾವನೂ ಕೆಲಸ ಮಾಡ್ತಾ ಇಲ್ಲ. ಲಂಚ ಇಲ್ಲದೆ ಯಾವನೂ ಕೆಲಸ ಮಾಡೋದಿಲ್ಲ. ಎಲ್ಲರೂ ಭ್ರಷ್ಟರಲ್ಲ, ಅದರಲ್ಲಿ ಕೆಲವರು 1%, 2%, ಹೆಚ್ಚಂದ್ರೆ 2%ನಷ್ಟು ಪ್ರಾಮಾಣಿಕರು ಇದ್ದಾರೆ. ಇನ್ನು 98% ಜನ ಇವರು ಲಂಚಕ್ಕೋಸ್ಕರ ಕೈಯೊಡ್ಡುತ್ತಾರೆ. ಸಂಬಳ ಜಾಸ್ತಿ ಮಾಡಬೇಕು, NPS ಹೋಗಿ OPS ಬೇಕು, ಕಾರುಗಳಲ್ಲಿ ಓಡಾಡಬೇಕು ಇವರು. ಜನರ ತೆರಿಗೆ ಹಣವನ್ನು ತೆಗೆದುಕೊಂಡು ಜನರಿಗೆ ಕೆಲಸ ಮಾಡಬೇಕಾದಂಥವ್ರು, ಜನರಿಗೆ ಸೇವೆ ಮಾಡಬೇಕಾಗಿರುವಂಥವ್ರು ಇವರು ಮಾಡ್ತಾ ಇರುವುದು ಏನು? ಲಂಚ ಎಂಬ ಕಕ್ಕಸನ್ನ ತಿನ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಶಿಕ್ಷಣ ವ್ಯವಸ್ಥೆಯಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಖಾಸಗಿ ಶಾಲೆಗಳಿಗಿಂತ, ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂತಹ ಅಧ್ಯಾಪಕರುಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ಅಧ್ಯಾಪಕರಿಗೆ ಹೆಚ್ಚು ಸಂಬಳ ಸಿಗುತ್ತಲ್ವಾ, ಭತ್ಯೆ ಸಿಗುತ್ತಲ್ವಾ? ಯಾಕೆ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಮಕ್ಕಳಿಗೆ ಉನ್ನತವಾದಂತಹ ಶಿಕ್ಷಣ ಕೊಡ್ತಾ ಇಲ್ಲ? ಯಾತಕ್ಕೆ ಕೊಡ್ತಾ ಇಲ್ಲ? ಯಾಕೆ ಇಂತಹ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ? ಇಲ್ಲಿ ಸಂಬಳ ತಗೊಳ್ತೀರಿ, ಕಾಲ ಕಾಲಕ್ಕೆ ಏರಿಸ್ಕೊಳ್ತಾ ಹೋಗ್ತೀರಿ, ಭತ್ಯೆ ತಗೊಳ್ತೀರಿ, ಬಟ್ಟೆ ಐರನ್ಗೆ ದುಡ್ಡು ಸಿಗುತ್ತೆ, HRA ಸಿಗುತ್ತೆ, TA DA ಸಿಗುತ್ತೆ, ಎಲ್ಲವೂ ಸಿಗುತ್ತೆ, ಬೋನಸ್ ಸಿಗುತ್ತೆ, ಎಲ್ಲವೂ ಸಿಕ್ಕಿದ್ರು ಸಹ ಯಾಕೆ ನಿಮ್ಮ ಕರ್ತವ್ಯಗಳನ್ನು ಯಾಕೆ ಮಾಡ್ತಾ ಇಲ್ಲ? ಸರ್ಕಾರಿ ಶಾಲೆಗಳನ್ನ ಯಾಕೆ ನೀವು ಖಾಸಗಿಗಿಂತ ಒಂದ್ ಕೈ ಮೇಲೆ ತಗೊಂಡು ಹೋಗ್ತಾ ಇಲ್ಲ? ಅಂದ್ರೆ ಜನರು ಕೊಡುವಂತಹ ತೆರಿಗೆ ಹಣದಿಂದ ಸಂಬಳ ತಗೊಳ್ತೀರಿ, ಪ್ರತಿಭಟನೆ ಮಾಡ್ತೀರಿ, ನಮಗೆ ಸಂಬಳ ಹೆಚ್ಚು ಬೇಕು ಅಂತೀರಿ, ಅದೇ ರೀತಿ ಸೇವೆಯನ್ನು ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ರಸ್ತೆ ಬದಿಯಲ್ಲಿ ನಿಂತಿರುವಂತಹ ಒಬ್ಬ ಪಾನಿಪುರಿ ಮಾಡೋವನಿಗೆ, ಒಬ್ಬ ಗೋಬಿ ಮಂಚೂರಿ ಮಾರೋವನಿಗೆ, ಒಬ್ಬ ಎಗ್ ರೈಸ್ ಮಾರೋವನಿಗೆ, ಕೊನೆಯ ಪಕ್ಷ ಏನೋ ಆ ಚಪ್ಪಲಿ ಹೊಲಿಯೋವನಿಗೂ ಬಿಡ್ದಂಗೆ 5 ರೂಪಾಯಿ 10 ರೂಪಾಯಿ ಕೈ ಒಡ್ತಾರಲ್ಲ ಇವರು. ಇದೇ KRS ಪಕ್ಷದವರು, ಇದೇ ವಿಜಯ ಟೈಮ್ಸ್ನವರು ಎಷ್ಟು ಪ್ರಕರಣಗಳನ್ನು ಹಿಡಿದು ಹಿಡಿದು ಹಾಕ್ತಾ ಇದ್ದಾರೆ. ಆದರೂ ಸಹ ನಾಚಿಕೆ ಇಲ್ಲದೆ ಆ ಲಂಚಕ್ಕೆ ಕೈ ಒಡ್ಡುತ್ತೀರಲ್ಲ ನೀವು. ಆ ಲಂಚಕ್ಕೋಸ್ಕರ ಕೈ ಒಡ್ಡಿ ಅವರು ಕೊಡುವಂತಹ ಕಕ್ಕಸಿನ ಹಣ ತೆಗೆದುಕೊಂಡೋಗಿ ನಿಮ್ಮ ಕುಟುಂಬದವರಿಗೆ ಸಲ್ಲಿಸ್ತೀರಲ್ಲ ನೀವು. ಅವರಿಗೂ ತಿನ್ನಿಸಿ ನಾವು ಇವತ್ತು ರೈಡ್ ಆಗ್ತಾ ಇದ್ದಾವೆ, ಲೋಕಾಯುಕ್ತ ರೈಡ್ ಮಾಡ್ತಾ ಇದ್ದಾವೆ, ಲೋಕಾಯುಕ್ತ ರೈಡ್ ಮಾಡ್ತಾ ಇದ್ದಾವೆ. ಸಾವಿರಾರು ಕೋಟಿ ರೂಪಾಯಿ ಸಿಗ್ತಾ ಇದೆ, ನೂರಾರು ಕೋಟಿ ರೂಪಾಯಿ ಸಿಗ್ತಾ ಇದೆ ಸರ್ಕಾರಿ ಅಧಿಕಾರಿಗಳ ಮನೆಯಲ್ಲಿ. ಹೇಗ್ ಬಂತು ಇದೆಲ್ಲ? ಹೇಗ್ ಬಂತು? ನಿಮ್ಮ ಕಳ್ಳತನದ ಹಣ ಅಲ್ವಾ? ನಿಮ್ಮ ಭ್ರಷ್ಟಾಚಾರದ ಹಣ ಅಲ್ವಾ? ಯಾಕೆ ಇವೆಲ್ಲನೂ ತಪ್ಪಲ್ವಾ? ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರುಗಳು ಇದಕ್ಕೆಲ್ಲ ಖಂಡಿಸಲ್ವಾ?
ಫೋರ್ಸ್ ಕೊಡ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ, ನಮ್ಗೆ OPS ಬೇಕು, NPS ಬೇಡ ಅಂತಾರೆ, ನಮಗೆ ವೇತನ ಜಾಸ್ತಿ ಬೇಕು ಅಂತಾರೆ. ಇದನ್ನೆಲ್ಲ ಖಂಡಿಸೋದಿಲ್ವಾ? ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ನಿಂತು ಯಾವನು 1 ರೂಪಾಯಿ ಲಂಚ ಮುಟ್ಟದೆ ಜನರ ಸೇವೆ ಮಾಡಿಕೊಡ್ಬೇಕು ಅಂತ ಒಂದು ಆದೇಶ ಏನಾದರೂ ಹೊರಡಿಸಿದಾರ? ಇಲ್ಲ. ಇವರು ಸಮ್ಮೇಳನ ಮಾಡ್ತಾರೆ. ಜನರ ಹಣದಿಂದ, ತೆರಿಗೆ ಹಣದಿಂದ ಸಂಬಳ ತಗೊಂಡು, ಭತ್ಯೆ ತೆಗೆದುಕೊಂಡು, ಜೀವನವನ್ನು ಸುಖವಾಗಿಟ್ಟುಕೊಂಡು ಅದೇ ಜನರ ಜೀವ ಹಿಂಡಿ ಲಂಚಕ್ಕೆ ಕೈ ಹೊಡ್ತಾರಲ್ಲ, ಆತ್ಮಸಾಕ್ಷಿ ಅನ್ನೋದಿದೆಯಾ ಇವರಿಗೆ? 20,000 ಕೋಟಿ ರೂಪಾಯಿ ಬಡ್ಜೆಟ್ ಅಲ್ಲಿ ಹೆಚ್ಚುವರಿಯಾಗಿ ಏನು ಖರ್ಚಾಗುತ್ತೆ ಅಂತ ಗೊತ್ತಿದ್ರೂ ಸಹ ಈ ಸರ್ಕಾರಗಳು ವೇತನವನ್ನು ಜಾರಿಗೊಳಿಸ್ತಾನೆ ಇದ್ದಾವೆ. ತೆರಿಗೆ ಹಣ 3.20 ಲಕ್ಷ ಕೋಟಿಯಲ್ಲಿ ಸುಮಾರು 40% ಇವರು ಸಂಬಳಕ್ಕೆ ಹೋಗ್ತಾ ಇದೆ, ಸರ್ಕಾರಿ ನೌಕರರ ಸಂಬಳಕ್ಕೆ ಹೋಗ್ತಾ ಇದೆ. ಇನ್ನು 20% ಬಡ್ಡಿಗೆ ಹೋಗ್ತಾ ಇದೆ, ಸಾಲಕ್ಕೆ. ಇನ್ನು ಎಲ್ಲಿಂದ ಉದ್ಧಾರ ಆಗುತ್ತೆ ರೀ? ಅದರಲ್ಲಿ ಹಗರಣಗಳು ಬೇರೆ. ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ, ಅವನು ಮಾಡ್ದ ಅಂತ ಇವನು, ಇವನು ಮಾಡ್ದ ಅಂತ ಅವನು. ಇವರು ಮೂಡ ಹಗರಣದ ಬಗ್ಗೆ, ವಾಲ್ಮೀಕಿ ಹಗರಣದ ಬಗ್ಗೆ ಹೇಳಿದ್ರು, ಅವರೊಂದು ಲಿಸ್ಟ್ ಬಿಡುಗಡೆ ಮಾಡಿಬಿಟ್ರು. ಬೊಮ್ಮಾಯಿ ಅವರಿದ್ದಾಗ ಈ ಹಗರಣ ಆಯಿತು, ಕುಮಾರಸ್ವಾಮಿ ಅವರಿಗೆ ಈ ಹಗರಣ ಆಯಿತು, ಜಗದೀಶ್ ಶೆಟ್ಟರ್ ಈ ಹಗರಣ ಆಯಿತು, ಯಡಿಯೂರಪ್ಪನವರು ಈ ಹಗರಣ ಆಯಿತು. ಅಂದ್ರೆ ಎಲ್ಲರೂ ಕಂಡ್ರೆ ಇವರು ದೇಶವನ್ನ ಕಟ್ತಾರಂತೆ. ಸರ್ಕಾರಿ ನೌಕರರಲ್ಲಿ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಲಂಚವನ್ನ ಮುಟ್ಟದೆ, ಒಂದು ಪೈಸಾ ಲಂಚವನ್ನು ಮುಟ್ಟದೆ ಜನ ಕೊಡುವಂತಹ, ನೋಡಿ ಇವತ್ತು ಕೂಲಿ ಕೆಲಸ ಮಾಡೋನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ, ಅವರಿಗಿಂತ ಕಡೆ ಆಗಕ್ಕೆ ಹೋಗ್ಬೇಡಿ, ಲಂಚ ಮುಟ್ಟಬೇಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಆ ದೇವರು ಮೆಚ್ಚುತ್ತಾನೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ವಿಧಾನಸೌಧದ ಮುಂದ್ಗಡೆ ಹಾಕೊಂಡಿದ್ದೀರಲ್ಲ, ಆ ವಾಕ್ಯಕ್ಕಾದರೂ ಗೌರವ ಕೊಡುವಂಥದ್ದು, ನ್ಯಾಯವನ್ನು ಸಲ್ಲಿಸುವಂತಹ ಕೆಲಸ ಮಾಡಿ. ಸ್ನೇಹಿತರೆ, ಈ ದೇಶ ಭ್ರಷ್ಟಾಚಾರದಿಂದ ಮುಕ್ತಗೊಂಡಾಗ ಮಾತ್ರ ಈ ದೇಶ ಯಾವತ್ತು ಅಭಿವೃದ್ಧಿ ಪಥದತ್ತ ಸಾಗುತ್ತೆ. ಹೇಳೋದೊಂದು ಮಾಡೋದೊಂದು ಮಾಡ್ಕೊಂಡಿದ್ರೆ ಯಾವತ್ತಿಗೂ ಸಹ ಈ ದೇಶ ಉದ್ಧಾರ ಆಗೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.